Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಹಂಸಲೇಖ ಜೀವನದ ಇನ್ನೊಂದು ಬಹಳ ಮುಖ್ಯವಾದ ಸಿನಿಮಾಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಕಳೆದ ಸಂಚಿಕೆಯಲ್ಲೇ ಈ ಸಿನಿಮಾದ ವಿಶೇಷದ ಬಗ್ಗೆ ಹೇಳಿದ್ದೆ. chaitradapremanjali Hamsalekha ಅವರ ಸಂಗೀತ ಕೊಟ್ಟ ಎಪ್ಪತ್ತೈದನೇ ಸಿನಿಮಾ ಇದು. ಹೊಸ ತಂಡ, ಪೂರ್ತಿ ಹೊಸ ಹುಡುಗರು, ಹೊಸ ಉತ್ಸಾಹ, ನಿರ್ಮಾಪಕರು, ನಿರ್ದೇಶಕರು ಎಲ್ಲರೂ ಹೊಸಬರು. ಇದರಲ್ಲಿ ಈ ಕತೆ ಬಹಳ ಹಂಸಲೇಖ ಅವರಿಗೆ ಇಷ್ಟವಾಗಿದ್ದರಿಂದ ಬಹಳ ಭಿನ್ನವಾದ ಹಾಡುಗಳನ್ನು ಸೃಷ್ಟಿ ಮಾಡಿದ್ರು. ಓ ಕೋಗಿಲೆ ನಾ ಹಾಡಲೆ, ಇದರ ಪಲ್ಲವಿ ಮತ್ತು ಚರಣದ ನಡುವಿನ ಬಿ ಜಿ ಎಮ್ ಇದೆಯಲ್ಲ, ಅದು ಬಹಳ ವಿಶಿಷ್ಟವಾದ ಪ್ರಯೋಗ. ಈ ಹಾಡಿನಲ್ಲಿ ಬರುವ ಒಂದು ರೂಪಕದ ಬಗ್ಗೆ ಸಾಕಷ್ಟು ಚರ್ಚೆ ಕೂಡ ನಡೀತು. ರೆಕ್ಕೆ ಇರದ ಹುಲಿಗಳನ್ನು ಅಂತ ಒಂದು ಹಾಡು ಪದ ಬರುತ್ತೆ ಇದರಲ್ಲಿ. ಹಂಸಲೇಖ ಅವರು ಅದಕ್ಕೆ ಹೇಳಿದ್ದೇನು ಅಂತಂದರೆ, ಅಸಂಗತ ಪ್ರತಿಮೆಗಳನ್ನು ಬಳಸೋದೇ ನನ್ನ ಉದ್ದೇಶ ಆಗಿದೆ. ನವ್ಯ ಸಾಹಿತ್ಯದಲ್ಲಿ ನೀವು ಅಸಂಗತನ ಒಪ್ಕೊಳ್ತೀರಿ, ಚಿತ್ರಗೀತೆಯಲ್ಲಿ ಯಾಕೆ ಅಸ ಅಸಂಗತನ ಒಪ್ಕೊಳ್ಳಲ್ಲ ಅಂಥೇಳಿ ಆ ಚರ್ಚೆ ಬಹಳ ಕುತೂಹಲಕಾರಿಯಾಗಿ ಕೂಡ ಇತ್ತು. ಓ ಮಲೆನಾಡಿನ ಮೈಸಿರಿಯೇ ಬಹಳ ವಿಭಿನ್ನವಾದ ಗೀತೆ. ಅದರಲ್ಲಿ ಸುಮಾಗಮ ಸಮಾಗಮ ಈ ಥರದ ಪದಗಳನ್ನು ಅವ್ರು ಬಳಸಿದರು. ಇದೊಂದು ಕುತೂಹಲಕಾರಿ ಸಂಗತಿ ಅಂದರೆ, ಇದರಲ್ಲಿ ಷಡ್ಜ ಏನಿದೆಯೋ ಅದು ಅವ್ರು ರಿದಮ್ ಪ್ಯಾಡಿಂದ ತೊಗೊಂಬಂದಿದ್ರು. ಸಾಮಾನ್ಯಕ್ಕೆ ಷಡ್ಜನ ಕೀಬೋರ್ಡಿಂದ ತೊಗೊಳ್ತಾರೆ, ಇವರು ರಿದಮ್ ಪ್ಯಾಡಿಂದ ತೊಗೊಂಬಂದಿದ್ದು ಬಹಳ ವಿಶಿಷ್ಟವಾದ ಪ್ರಯೋಗ ಆಗಿತ್ತು. ನನ್ನವರೇ ನನಗೆ ಮುಳ್ಳಾದರೆ ಈ ಥರದ ಒಳ್ಳೆಯ ಹಾಡುಗಳನ್ನು ಇಟ್ಕೊಂಡಂಥ ಸಿನಿಮಾ chaitradapremanjali. ಭಾಳ ಕಷ್ಟಪಟ್ಟು ನಿರ್ಮಾಪಕರು ಸಿನಿಮಾ ಮಾಡಿಬಿಟ್ಟು ಕೊನೆಗೆ ರೀ ರೆಕಾರ್ಡಿಂಗಿಗೆ ಬಂದಾಗ, ಇಲ್ಲ ನಮ್ಮ ಹತ್ರ ಹಣ ಇಲ್ಲ, ಹಾಡುಗಳಿಗೆ ಎಲ್ಲ ಖರ್ಚಾಗ್ಬಿಟ್ಟಿದೆ, ಸ್ಟಾಕ್ Music ಹಾಕ್ಬಿಟ್ಟು ರೀ ರೆಕಾರ್ಡಿಂಗ್ ಮಾಡಿಕೊಡಿ ಅಂದರು. ಹಂಸಲೇಖ ಅವರು ಇಷ್ಟು ಒಳ್ಳೆ ಸಿನಿಮಾ, ಹಾಡುಗಳೆಲ್ಲ ಎಷ್ಟು ಚೆನ್ನಾಗಿದೆ, ಕತೆ ಎಷ್ಟು ಚೆನ್ನಾಗಿದೆ, ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಮನೆಗೆ ಫೋನ್ ಮಾಡಿ ನಲವತ್ತು ಸಾವಿರ ರೂಪಾಯಿ ತರಿಸ್ಕೊಂಡು ಅವರು ಇಡೀ ಸಿನಿಮಾದ ರೀ ರೆಕಾರ್ಡಿಂಗನ್ನು ಸ್ವಂತ ಖರ್ಚಿನಲ್ಲಿ ಮಾಡಿಕೊಟ್ರು. ಬಹಳ ತಮಾಷೆಗೆ ಹಂಸಲೇಖ ಹೇಳೋರು, ನನಗೆ ಆ ದುಡ್ಡೇನು ವಾಪಸ್ ಬರಲಿಲ್ಲ, ಬರುತ್ತೆ ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ, ಆದರೆ ಕನ್ನಡಿಗರಿಗೆ ಒಂದು ಒಳ್ಳೆಯ ಸಿನಿಮಾ ಕೊಟ್ಟ ತೃಪ್ತಿ ನನಗೆ ಇದ್ರ ಮೂಲಕ ಸಿಕ್ತು ಅಂತ ಹೇಳಿ. ಇನ್ನೊಂದು ಅಷ್ಟು ಪ್ರಸಿದ್ಧವಲ್ಲದ, ಹೆಸರೇ ಕೇಳದ ಸಿನಿಮಾ ಚಿತ್ರಲೇಖ. ಅದು ವಿ ಸೋಮಶೇಖರ್ ನಿರ್ದೇಶನ ಮಾಡಿದಂಥ ಸಿನಿಮಾ. ದೇವರಾಜ್ ಮತ್ತು ಶ್ರುತಿ ಇದರಲ್ಲಿ ಪ್ರಧಾನ ಪಾತ್ರದಲ್ಲಿದ್ದರು. ಅವರು ಅತ್ಯಾಚಾರ ಮಾಡೋದಕ್ಕೆ ಬಂದು ಅವನು ಮುಖ ವಿಕಾರ ಆದರೂ ಕೂಡ ಅವನು ಸೇಡು ತೀರಿಸ್ಕೊಳ್ಳುವಂಥ ಬಹಳ ವಿಶ್ ವಿಭಿನ್ನವಾದಂಥ ಕತೆ. ಇದರಲ್ಲಿ ಬೆಳದಿಂಗಳಾಗಿದೆ ಬಿಸಿಲಾಗಿದೆ ಅಂತ ಒಂದು ಹಾಡಿದೆ. ಅದರಲ್ಲಿ ಬಕಾರಗಳನ್ನು ಅದ್ಭುತವಾಗಿ ಬಳಸ್ಕೊಂಡಿದ್ದಾರೆ. ಹೆಣ್ಣೆಂದರೆ ರಾಮಾಯಣ, ರಾಮನೆನ್ನ ಲೇಸು, ಈ ಥರದ ಹಾಡುಗಳು ತುಂಬ ಇದೆ. ಅದು ವೈಯಕ್ತಿಕವಾಗಿ ಹಂಸಲೇಖ ಅವರು ಚಿತ್ರಲೇಖ ಬಹಳ ಇಷ್ಟವಾದ ಸಿನಿಮಾ. ಅದರ ರೀ ರೆಕಾರ್ಡಿಂಗ್ ಕೂಡ ಅವ್ರು ಬಹಳ ಇಷ್ಟಪಟ್ಟಿದ್ದರು. ಅದು ಒಂಥರ ಕನ್ನಡದಲ್ಲಿ ಹೆಸರೇ ಕೇಳದೆ ಮಾಯವಾಗಿ ಹೋದಂಥ ಸಿನಿಮಾಗಳಲ್ಲಿ ಒಂದು. ನಮ್ಮಲ್ಲಿ ಅನೇಕ ಸಿನಿಮಾಗಳು ಹಂಗೆ ಆಗತ್ತೆ. ಚಿತ್ರಲೇಖ ಸಿನಿಮಾದ ಒಂದು ವಿಶಿಷ್ಟ ಅಂತಂದರೆ, ವಿಲನ್ ಪಾತ್ರಗಳನ್ನೇ ಮಾಡ್ಕೊಂಡು ವಿಲನ್ನಾಗೇ ನಮ್ಮ ಮನಸ್ಸಲ್ಲಿ ನಿಂತಿರುವ ಕೀರ್ತಿರಾಜು ಓ ಮಂದಾಕಿನಿ ಹಾಡಿಗೆ ಇದರಲ್ಲಿ ಅಭಿನಯ ಮಾಡಿದ್ದಾರೆ. ಅವ್ರಿಗೆ ಸಿಕ್ಕ ಭಾಳ ವಿಶಿಷ್ಟವಾದ ಹಾಡುಗಳಲ್ಲಿ ಇದು ಒಂದು ಅಂತ ಅಂದ್ಕೊಳ್ತೀನಿ. ಒಂದು ಥರದಲ್ಲಿ ಚಿತ್ರಲೇಖ ಓಡಬೇಕಾದ ಸಿನಿಮಾ, ಅದರಿಂದ ಇನ್ನೊಂದಿಷ್ಟು ಆ ಥರದ ಸಿನಿಮಾಗಳು ಸಿಗ್ತಾ ಇತ್ತ ಏನೋ. ಅಂಜದ ಗಂಡು ಸಿನಿಮಾದಲ್ಲಿ ಮೊದಲ ಬಾರಿ ಹಿತ್ತಲಿನಲ್ಲಿ ಮಾವ ಬಂದನು ಅಂತ ಒಂದು ಹಾಡಿದೆ. ಅದು ಭಾಗ್ಯರಾಜ್ ಅವರ ಮುಂದಾನೈ ಮಡಿಚು ಸಿನಿಮಾದ ಕಥೆಯನ್ನು ಆಧಾರವಾಗಿ ಇಟ್ಕೊಂಡಿದ್ದು. ಈ ಸಿನಿಮಾವನ್ನೇ ಇಟ್ಕೊಂಡು ಮುಂದೆ ಹಳ್ಳಿ ಮೇಷ್ಟ್ರು ಸಿನಿಮಾ ಮಾಡಿದ್ರು. ಮಂಜು ಮತ್ತು ಮದನ್ ಅಂತ ಅವರಿಬ್ಬರು ಅಸಿಸ್ಟೆಂಟ್ಸ್ಗೆ ಈ ಸಿನಿಮಾ ಮೂಲಕ ನಿರ್ದೇಶಕರನ್ನಾಗಿ ಮಾಡಿದ್ರು ಅವರು. ಇದರಲ್ಲಿ ಬಹಳ ವಿಭಿನ್ನವಾದ ಹಾಡುಗಳನ್ನು ಇತ್ತು. ಕಾಯಿ ಕಾಯಿ ನುಗ್ಗೆಕಾಯಿ, ಸಂಕ್ರಾಂತಿ ಬಂತು. ಇದಕ್ಕೆ ಈ ಸಿನಿಮಾಕ್ಕೆ ಮಾಡಿದ್ದು ಇಳಕಲ್ ಸೀರೆ ಉಟ್ಕೊಂಡು. ಆದರೆ ಈ ಸಿನಿಮಾದಲ್ಲಿ ಅದು ಬಳಕೆ ಆಗದೆ ಮುಂದೆ ಕೌರವದಲ್ಲಿ ಬಳಕೆ ಆಯಿತು. ಬಹಳ ಇಷ್ಟಪಟ್ಟು ಮಾಡಿದಂಥ ಸಿನಿಮಾ. ಇದ್ರ ಒಂದು ಹಾಡಿನ ಬಗ್ಗೆ ಒಂದು ಬಹಳ ವಿಶೇಷವಾದಿದೆ. ಈ ಸಿನಿಮಾ ಮಾಡೋಷ್ಟೊತ್ತಿಗಾಗಲಿ ಇದನ್ನು ಬಹಳ ಲೋ ಬಜೆಟಲ್ಲಿ ಮಾಡಬೇಕು ಅಂತ ರವಿಚಂದ್ರನ್ ಯೋಚನೆ ಮಾಡಿದರು. ಇವರು ಪ್ರೀತಿ ಮಾಡು ತಪ್ಪೇನಿಲ್ಲ ಹಾಡಿಗೆ ನಾಲ್ಕು ಗಿಟಾರು ಆರ್ಕೆಸ್ಟ್ರೈಸೇಷನ್ ಮಾಡಿದಾಗ ರವಿಚಂದ್ರನ್ ಅಬ್ಜೆಕ್ಷನ್ ಮಾಡಿದ್ರು, ಏನು ಒಂದು ಗಿಟಾರಲ್ಲಿ ಮುಗಿಸ್ಬೋದು, ಗಿಟಾರೇ ಬೇಡ ಯಾಕೆ ಅಂತೇಳಿ. ಬಟ್ ಗಿಟಾರೇ ಬೇಸ್ ಇನ್ಸ್ಟ್ರೂಮೆಂಟ್ ಈ ಹಾಡಿಗೆ, ನಂಗೆ ನಾಲ್ಕು ಗಿಟಾರ್ ಬೇಡ, ಬೇ ನೀವು ಬೇಡ ಅಂತಂದರೆ ನಾನು ಈ ಹಾಡನ್ನೇ ಕೈ ಬಿಡ್ತೀನಿ ಅಂತ ಹಂಸಲೇಖನು ಭಾಳ ಪಟ್ಟು ಹಿಡಿದ್ರು. ರವಿಚಂದ್ರನ್ ಒಂದು ಸಲ ಟ್ಯೂನ್ ಕೇಳಿದ ಮೇಲೆ ಅವ್ರಿಗೆ ಅನ್ನಿಸ್ತು, ಹೌದು ಇಲ್ಲ ಈ ಹಾಡಿಗೆ ಗಿಟಾರ್ ಬೇಕು, ನಾಲ್ಕು ಗಿಟಾರ್ ಬೇಕು ಅಂತೇಳಿ. ಅದೇ ಥರ ಕಂಪೋಸ್ ಆಯಿತು. ಅದು ಶೂಟಿಂಗ್ ಗಿಟಿಂಗ್ ಎಲ್ಲ ಆದಮೇಲೆ ಹಂಸಲೇಖನ್ ಕರೆದ್ಬಿಟ್ಟು ಈ ಹಾಡಾಕಿ ತೋರಿಸಿದ್ರು. ನೋಡು ನೀನು ಪಟ್ಟು ಹಿಡ್ದಿದ್ದೆಲ್ಲ ನಾನೇನು ಮಾಡಿದ್ದೀನಿ ಅಂತ ಹೇಳಿ. ಎಲ್ಲೆಲ್ಲಿ ಗಿಟಾರ್ ಹಂಸಲೇಖ ಯೂಸ್ ಮಾಡಿದರು ಹಾಡಲ್ಲಿ, ರವಿಚಂದ್ರನು ಶೂಟಿಂಗ್ನಲ್ಲಿ ಶಾಡೋ ಯೂಸ್ ಮಾಡಿದ್ದಾರೆ ಆ ಎಲ್ಲ ಪೋರ್ಷನ್ಗಳಿಗೆ. ಸೊ ಇವ್ರಿಗೆ ಸಂಗೀತದ ಜ್ಞಾನ ರವಿಚಂದ್ರನಿಗೆ ಇದೆ ಅನ್ನೋದು ಹಂಸಲೇಖ ಕರೆಕ್ಟಾಗಿ ಗುರುತು ಹಿಡಿದಿದ್ದಾರೆ ಅಂತ ಅನ್ನಿಸ್ತು ಅವ್ರಿಗೆ. ಮತ್ತು ರವಿಚಂದ್ರನಿಗೆ ಆ ಥರದ ಸೂಕ್ಷ್ಮಗಳು ಗೊತ್ತಾಗೋದು. ಯಾವುದೋ ಒಂದು ಪರ್ಟಿಕ್ಯುಲರ್ ಇನ್ಸ್ಟ್ರೂಮೆಂಟನ್ನು ಅವ್ರು ಬಳಸಿದರೆ ಆ ಇನ್ಸ್ಟ್ರೂಮೆಂಟನ್ನು ಎಲ್ಲಿ ಪಿಕ್ಚರೈಸೇಷನಲ್ಲಿ ತರ್ಬೋದು ಅನ್ನೋದನ್ನು ತರ್ಬೋದಾಗಿತ್ತು. ಅಕ್ಕ ನಿನ್ನ ಗಂಡ ಅದು ಸ್ವಲ್ಪ ರಣಧೀರದ ಛಾಯೆಯಲ್ಲಿ ಬಂದಂಥ ಹಾಡದು. ಆ ಈ ಒಂದು ಹಾಡಿದೆ. ಇದ್ರ ಬಗ್ಗೆ ಸಾಕಷ್ಟು ಅಬ್ಜೆಕ್ಷನ್ ಕೂಡ ಬಂತು. ಅದು ಒಂಥರ ಆ ಚಿತ್ರ ಕತೆಗೆ ಬೇಕಾದಂತೆ ಹುಟ್ಟುಕೊಂಡಂಥ ಹಾಡಿದು. ಸಿನಿಮಾ ಬಗ್ಗೆ ಹೇಳಲೇಬೇಕಾದ ಒಂದು ಘಟನೆ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಬಿಂದಿಯ ಆಮೇಲೆ ಈ ಸಿನಿಮಾದ ನಾಯಕಿ ರವಿಚಂದ್ರನ್ ಮೇಲೆ ಸಾಕಷ್ಟು ಆಪಾದನೆಗಳನ್ನು ಮಾಡಿದ್ರು. ಹಂಸಲೇಖ ಸರ್ ಯಾವಾಗಲೂ ಹೇಳೋ ಹಾಗೆ ಇಂಡಸ್ಟ್ರಿ ಹಂಸ ರವಿಚಂದ್ರನ್ ಪರವಾಗಿ ನಿಂತ್ಕೊಳ್ಳಿಲ್ಲ ಆ ಸಂದರ್ಭದಲ್ಲಿ. ರವಿಚಂದ್ರನ್ ಏಕಾಂಗಿಯಾಗಿ ಹೋರಾಟ ಮಾಡಬೇಕಾಗಿ ಬಂತು. ಅವರು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಗಿಂಪ್ಲೇಂಟ್ವರೆಗೂ ಹೋಗಬೇಕಾಗಿ ಬಂತು ಅಂತೇಳಿ ಅದೊಂಥರ ಚಿತ್ರರಂಗದ ಸ್ಥಿತಿಯನ್ನು ಹೇಳುತ್ತೆ ಅಂತ ಅನ್ಬೋದು. ಸಂಗೀತಂ ಶ್ರೀನಿವಾಸರಾವ್ ಅವರ ಸಿನಿಮಾ ಕ್ಷೀರಸಾಗರ, ಇದರಲ್ಲಿ ಹಂಸಲೇಖ ಒಂದು ಹಾಡು ಬಹಳ ವಿಭಿನ್ನವಾಗಿ ಮಾಡಿದ್ದಾರೆ. ಅದಕ್ಕಾಗಿ ಆ ಸಿನಿಮಾದ ನಾನು ಹೇಳಬೇಕು. ಹೊಡಿತಾಳೆ ಬಡಿತಾಳೆ ನನ್ನ ಹೆಂಡ್ತಿ ಅಂತ ಹೇಳಿ ಇದನ್ನು ಎಸ್ ಪಿ ಬಾಲಸುಬ್ರಹ್ಮಣ್ಯಮ್ಮು ಒಂಬತ್ತು ಮಾದರಿಯ ಸ್ವರಗಳಲ್ಲಿ ಹಾಡಿದ್ದಾರೆ, ಒಂಬತ್ತು ಪಿಚ್ಗಳಲ್ಲಿ. ಒಬ್ಬ ಗಾಯಕ ಒಂಬತ್ತು ಥರದಲ್ಲಿ ಹಾಡೋದು ಬಹಳ ಕಷ್ಟ. ಮತ್ತು ಕುಮಾರ್ ಬಂಗಾರಪ್ಪ ಕೂಡ ಒಂಬತ್ತು ಮಾದರಿಯಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲಿ ಒಂದು ಯಕ್ಷಗಾನ ಕೂಡ ಸೇರಿದಂತಹ ಮಾದರಿ ಅದು. ಇದೇ ಸಿನಿಮಾದಲ್ಲಿ ಯಾಕ್ಲಾ ಪುಟ್ಟ ನರಸ ಅನ್ನೋ ಒಂದು ವಿಶಿಷ್ಟವಾದ ಹಾಡನ್ನು ಹಂಸಲೇಖ ಮಾಡಿದರು. ಒಂದು ಸ್ವಲ್ಪ ಜನಪದ ಛಾಯೆ ಇರ್ತಕ್ಕಂತಹ ಸಿನಿಮಾ ಅದು. ಶಿವರಾಜ್ ಕುಮಾರ್ ಅವರ ಸಿನಿಮಾ ಪುರುಷೋತ್ತಮ, ಎಮ್ ಎಸ್ ರಾಜಶೇಖರ್ ಮಾಡಿದರು. ರಾಜ್ಕುಮಾರ್ ಅವರು ಬಹಳ ಇಷ್ಟಪಟ್ಟು ಹಂಸಲೇಖ ಅವರ ಹತ್ರ ಒಂಥರ ಡೆಡಿಕೇಟೆಡ್ ಸಾಂಗ್ ನಮ್ಮ ಕಾಲದಲ್ಲಿ ಬರ್ತಾಯಿತ್ತಪ್ಪ, ಈಗ ಬರೋದೇ ಇಲ್ಲ, ನಾನು ಜನರಿಂದ ಬಂದೆ ಅನ್ನೋ ಥರದ ಹಾಡು ಅಂದಾಗ ರಾಜ್ಕುಮಾರ್ ಅವರ ಅಭಿಲಾಷೆಗಾಗಿ ಸೃಷ್ಟಿ ಮಾಡಿದ್ದು ನಾನು ನಿಮ್ಮವನು ನಿಮ್ಮ ಮನೆ ಮಗನು ಅಂಥೇಳಿ ಹಾಡು ಕೂಡ ಸಾಕಷ್ಟು ಜನಪ್ರಿಯ ಆಯಿತು. ಶಿವ ಶಿವ ಯುವ ಶಿವ ಅಂತ ಒಂದು ಹಾಡು ಕೂಡ ರಾಜ್ಕುಮಾರ್ ಅವರೇ ಹಾಡಿದರು. ಎಲ್ ಎನ್ ಶಾಸ್ತ್ರಿ ಇದರಲ್ಲಿ ಕೆಲವು ಬಹಳ ಒಳ್ಳೆಯ ಹಾಡನ್ನು ಹೇಳಿದರು. ಕಾಂಚನ ಕಾಂಚನ ಅನ್ನೋ ಹಾಡನ್ನು ಶಿವರಾಜ್ ಕುಮಾರ್ ಅವರೇ ಹಾಡಿದರು. ಪುರುಷೋತ್ತಮ ಒಂದು ಬಹಳ ಇಂಟ್ರೆಸ್ಟಿಂಗ್ ಆದಂತಹ ಸಿನಿಮಾ ಅದು. ಸಾಯಿ ಪ್ರಕಾಶ್ ಮಾಡಿದಂತಹ ಸಿನಿಮಾ ಸೋಲಿಲ್ಲದ ಸರದಾರ. ಅದರಲ್ಲಿ ಈ ಕನ್ನಡ ಮಣ್ಣನ್ನು ಮರಿಬೇಡ ಇವತ್ತಿಗೂ ಬಹಳ ಪ್ರಸಿದ್ಧವಾದಂಥ ಹಾಡದು. ಆ ಥರದ್ದೊಂದು ನಾಡ ಪ್ರೇಮದ ಹಾಡು ಬೇಕು ಅನ್ನೋದು ಕಾರಣಕ್ಕಾಗಿ ಅದು ಹುಟ್ಕೊಂಡಿದ್ದದು. ಕಾವೇರಮ್ಮ ಕಾಪಾಡಮ್ಮ ಇದರಲ್ಲಿ ಇನ್ನೊಂದು ಬಹಳ ಮುಖ್ಯವಾದಂತಹ ಸಿನಿಮಾ ಅದು. ಆಮೇಲೆ ಯಾರಿಗಾಗಿ ಹಳೆ ಪ್ರೇಮ ಈ ಥರದ ಸಿನಿಮಾಗಳನ್ನು ಅವರು ಮಾಡ್ಕೊಂಡು ಬಂದರು. ಕೆ ಎಸ್ ಸತ್ಯನಾರಾಯಣು ಹಂಸಲೇಖ ಅವರ ಬಹಳ ಹಳೆಯ ರಂಗಭೂಮಿಯ ಕಾಲದ ಸ್ನೇಹಿತರು, ಅವ್ರ ಮನೆಗೆ ಹೋಗಿ ಬಂದು ಮಾಡ್ತಾ ಇದ್ದಂಥವ್ರು. ಅವರು ಕೆ ಎಸ್ ಸತ್ಯನಾರಾಯಣ ಅವರ ಮಗಳನ್ನು ನೋಡಿದಾಗೆಲ್ಲ ನಿಮ್ಮ ಮಗಳು ಎಷ್ಟು ಚೆನ್ನಾಗಿದ್ದಾಳೆ, ಒಂದು ಹೀರೋಯಿನ್ ಮಾಡಿಸಿ ಅವಳನ್ನು ಯಾವುದಾದ್ರೂ ಅಂದರೆ ಸಿನಿಮಾ ನನ್ನ ಕಾಲಕ್ಕೆ ಸಾಕಪ್ಪ, ನನ್ನ ಮಗಳು ಮುಂದುವರಿಯೋದು ಬೇಡ ಅಂತ ಹೇಳ್ತಾಯಿದ್ರು. ಕೊನೆಗೆ ಪೆರಾಲ ಅವರ ನನ್ನ ತಂಗಿ ಸಿನಿಮಾದಲ್ಲಿ ಒಂದು ಸಣ್ಣ ರೋಲು, ಏ ನಿಮ್ಮ ಮಗಳ ಹತ್ರ ಮಾಡಿಸ್ಬಿಡಿ ಅಂಥೇಳಿ ಹಂಸಲೇಖ ಒತ್ತಾಯ ಮಾಡಿದ್ದಕ್ಕಾಗಿ ಪಾತ್ರ ಮಾಡಿದ್ರು. ಆ ಹುಡುಗಿ ಸೌಂದರ್ಯ ಮುಂದೆ ದಕ್ಷಿಣ ಭಾರತವನ್ನು ಆಳಿದಂತಹ ಕಲಾವಿದೆ ಆದ್ಲು. ಹಂಸ ಸೌಂದರ್ಯ ಕೂಡ ಎರಡು ಮೂರು ಸಲ ಇದನ್ನು ಹೇಳಿದ್ದಾರೆ, ನಾನಿವತ್ತು ಕಲಾವಿದೆಯಾಗಿ ಇಷ್ಟು ಎತ್ತರ ಬೆಳೆಯೋದಕ್ಕೆ ಹಂಸಲೇಖ ಸರ್ ಕಾರಣ ಅಂಥೇಳಿ. ಹಂಸಲೇಖ ಹತ್ರ ಈ ಥರ ಗುಣಗ್ರಹಣ ಭಾಳ ಚೆನ್ನಾಗಿತ್ತು. ದ್ವಾರಕೀಶ್ ಅವರು ತಮ್ಮ ಕುಳ್ಳನ ಸರಣಿಯನ್ನು ತುಂಬ ಸಿನಿಮಾಗಳು ಮಾಡಿದ್ದಾರೆ.
ಕಳ್ಳ ಕುಳ್ಳ, ಅದರಲ್ಲಿ ಸಿಂಗಾಪುರದಲ್ಲಿ ರಾಜ ಕುಳ್ಳ ಈ ಥರದ್ದು. ಮತ್ತೆ ಬಂದಂತಹ ಸಿನಿಮಾ ಹೊಸ ಕಳ್ಳ ಹಳೆ ಕುಳ್ಳ ಅಂಥೇಳಿ ಶಶಿಕುಮಾರ್ ಅವರು ಮಾಡಿದರು. ಈ ಸಿನಿಮಾದಲ್ಲಿ ಕೂಡ ಅಮ್ಮ ನೀನು ನೀಡಮ್ಮ, ಜಾಗರಣೆ ಜಾಗರಣೆ. ದ್ವಾರಕೀಶ್ ಕಿಶೋರ್ ಕುಮಾರ್ ತುಂಬ ಟಾಪ್ನಲ್ಲಿದ್ದಾಗಲೇ ಕುಳ್ಳ ಏಜೆಂಟ್ ಜೀರೋ ಜೀರೋ ಸಿನಿಮಾ ಮೂಲಕ ಕಿಶೋರ್ ಕುಮಾರನ್ನ ಕನ್ನಡಕ್ಕೆ ಕರ್ಕೊಂಡು ಬಂದಂಥವ್ರು. ಅವರು ಅಂತಹ ಪ್ರಯೋಗಗಳನ್ನು ಅನೇಕ ತಮ್ಮ ಸಿನಿಮಾಗಳನ್ನು ಮಾಡ್ಕೊಂಬಂದಿದ್ದಾರೆ. ಅಂಥದ್ರಲ್ಲಿ ಹೊಸ ಕುಳ್ಳ ಹಳೆ ಕಳ್ಳ ಸಿನಿಮಾದಲ್ಲಿ ಕುಮಾರ್ ಸಾನನ್ನು ಅವರು ಕನ್ನಡಕ್ಕೆ ಇಂಟ್ರೊಡ್ಯೂಸ್ ಮಾಡಿದ್ರು. ಹಂಸಲೇಖ ಮೂಲಕ ಕನ್ನಡಕ್ಕೆ ಬಂದಂತಹ ಗ ಹಿಂದಿ ಗಾಯಕರಲ್ಲಿ ಕುಮಾರ್ ಸಾನು ಕೂಡ ಸೇರಿಕೊಳ್ತಾರೆ. ಈ ಥರದ ಕೆಲವು ಬಹಳ ಇಂಟ್ರೆಸ್ಟಿಂಗ್ ಆದ ಸಾಂಗ್ಗಳು ಇದೆ ಅನ್ನೋ ಈ ಸಂದರ್ಭದಲ್ಲಿ ಹಂಸಲೇಖ ಐದಾರು ಜಾನರ್ಗಳ ಹಾಡನ್ನು ಒಟ್ಟೊಟ್ಟಿಗೆ ಬರೀತಾ ಇದ್ರು ಅನ್ನೋದನ್ನು ನೀವು ಗಮನಿಸ್ಕೋಬೇಕು. ಕಮ್ಮಿ ಬಜೆಟ್ ಸಿನಿಮಾಗಳಿಗೂ ಅವ್ರು ಬರೀತಾಯಿದ್ರು, ರವಿಚಂದ್ರನ್ ಅಂತ ಬಿಗ್ ಬಜೆಟ್ ಸಿನಿಮಾಗಳಿಗೂ ಬರೀತಾಯಿದ್ರು, ರಾಜ್ಕುಮಾರ್ ಅಂತ ದೊಡ್ಡ ಬ್ಯಾನರ್ ಸಿನಿಮಾಗಳಿಗೂ ಕೂಡ ಬರೀತಾಯಿದ್ರು. ಇದು ಒಂದು ದೊಡ್ಡ ರೇಂಜನ್ನು ಅವರು ಕನ್ನಡಕ್ಕೆ ಸೃಷ್ಟಿ ಮಾಡಿಕೊಟ್ರು ಅಂತ ಈ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋಬೋದು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದಿಷ್ಟು ಕತೆಗಳೊಂದಿಗೆ ಮತ್ತೆ ಬರ್ತೀನಿ ನಾನು.